ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದ್ರಂತ ಅನ್ಕೊಳತೀನಿ. ನಾವು ಆರಾಮದ ನೋಡ್ರಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳ್ರಿ. ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ್ರಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ವರ್ಷ ನೀವು ಏನೇನು ಅನ್ಕೊಂಡಿದ್ದೀರಿ, ಎಲ್ಲ ಕೆಲಸ ಸುಗಮವಾಗಿ ನೆರವೇರಲಿ ಅಂತ ದೇವ್ರ ಹತ್ರ ಬೇಡ್ಕೋತೀನಿ ರೀ. ದಯವಿಟ್ಟು ಕ್ಷಮಿಸ್ರಿ, ಎರಡು ಮೂರು ದಿನ ಆಯಿತು ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ನನಗೆ. ಯಾಕಂತಂದ್ರೆ ಸ್ವಲ್ಪ ಕೆಲಸ ಇತ್ತು. ನಿನ್ನೆ ಹಬ್ಬದ ದಿನ ಅಂತೂ ನಿಮ್ಗೆ ಗೊತ್ತ್ರಿ, ಹಬ್ಬದ ದಿನ ಮನೇಲಿ ಕೆಲಸ ಕಾರ್ಯ ಎಲ್ಲ ಇರ್ತವೆ, ವಿಡಿಯೋನ ಎಡಿಟ್ ಮಾಡೋಕ್ಕಾಗಿಲ್ಲ. ಮಕ್ಕಳದು ಸ್ಕೂಲ್ ರಜೆ ಬೇರೆ ಕೊಟ್ಟು ಬಿಟ್ಟಿದ್ರ ರೀ. ಹಬ್ಬದ ಜೊತೆಗೆ ನನ್ನ ಹುಟ್ಟಿದ ಹಬ್ಬನೂ ಇತ್ತು ರೀ. ಹಾಗಾಗಿ ಭಾಳ ಬ್ಯುಸಿ ಆಗಿಬಿಟ್ಟಿದ್ದೆ ರೀ. ದೇವಸ್ಥಾನಕ್ಕೆ ಹೋಗೋದು, ಮನೆದು ಕೆಲಸ, ಪೂಜೆ ಎಲ್ಲ ಅಂದ್ಕೊಂಡು ಸ್ವಲ್ಪ ಕೆಲಸದ ಒತ್ತಡ ಇರೋದ್ರಿಂದ ನನಗೆ ವಿಡಿಯೋ ಎಡಿಟ್ ಮಾಡೋಕ್ಕಾಗಿಲ್ಲ ರೀ. ಈ ನಮ್ಮ ದಿನನಿತ್ಯ ಜೀವನದ ಕಥೆಯಲ್ಲಿ ಗಂಗಾ ಗಂಡನ್ನ ಇದುವರೆಗೂ ನಾನು ಪರಿಚಯ ಮಾಡಿಸಿರ್ಲಿಲ್ಲ ರೀ. ಇನ್ನು ಮುಂದೆ ಒಂದೊಂದೇ ಕ್ಯಾರೆಕ್ಟರ್ನ ನಾನು ಪರಿಚಯ ಮಾಡಿಸ್ತಾ ಹೋಗ್ತೀನಿ ರೀ. ನಾನು ಈ ಕತೆ ಸ್ಟಾರ್ಟ್ ಮಾಡಿದಾಗಿನಿಂದ ಇಲ್ಲಿವರೆಗೂ ಗಂಗಾ ಗಂಡನ ಯಾಕೆ ತೋರಿಸಿರ್ಲಿಲ್ಲ ಅಂತಂದ್ರೆ ಕಾರಣ ಇದೆ ನೋಡ್ರಿ. ನಾನು ಆರುನೂರು ರೂಪಾಯಿದು ಈ ಆ್ಯಪ್ ಪರ್ಚೇಸ್ ಮಾಡಿದ್ದೆ ರೀ. ಅದರಲ್ಲಿ ಗಂಗಾ ಗಂಡ ಕ್ಯಾರೆಕ್ಟರ್ ತಗೋಬೋದಾಗಿತ್ತು, ಆದ್ರೆ ಅದು ಒಂದೇ ಬಟ್ಟೆಲಿತ್ತು. ಅದನ್ನು ನಾವು ಬೇರೆ ಫೋಟೋಗಳನ್ನ ಆ್ಯಡ್ ಮಾಡಿ ಅದನ್ನ ಕಟ್ ಮಾಡಿ ಬಟ್ಟೆ ಈ ಥರ ಹಾಕೊಂಡು ಅದೆಲ್ಲ ಸ್ವಲ್ಪ ಹ್ಯಾಂಗ್ ಆಗುತ್ತೆ ಆ್ಯಪ್ ಅಂದ್ಕೊಂಡು ನಾನು ಇಲ್ಲಿವರೆಗೂ ಏನೂ ಇದು ಮಾಡಿರಲಿಲ್ಲ ರೀ. ಈಗ ನಾನು ನೈನ್ ಹಂಡ್ರೆಡ್ದು ಈ ಆ್ಯಪ್ ಪರ್ಚೇಸ್ ಮಾಡಿದ್ದೀನಿ ರೀ. ಹಾಗಾಗಿ ನಾನು ಇನ್ನು ಮುಂದೆ ಇನ್ನೂ ಕತೆ ನಿಮಗೆ ಇಂಟ್ರೆಸ್ಟ್ ಇರೋ ರೀತಿಯಲ್ಲಿ ಮಾಡ್ಕೊಂಡು ಹೋಗಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ದೀನಿ ರೀ. ನಿಮ್ಮ ಅಭಿಪ್ರಾಯ ತಿಳಿಸ್ರಿ. ಈ ಗಿರಿಜಕ್ಕ ಗಂಗಾ ವಿಡಿಯೋನ ನೀವು ನೋಡೋದಕ್ಕೆ ಇಷ್ಟಪಡ್ತೀರಾ, ಇಲ್ಲ ನಾನು ಬೇರೆ ಕತೆ ಏನಾದರೂ ಮಾಡಬೇಕಾ, ಈ ಕತೆ ಚೆನ್ನಾಗಿಲ್ಲ ಇಲ್ಲಿಗೆ ಸ್ಟಾಪ್ ಮಾಡಿ ಬೇರೆ ಕತೆನ ಮಾಡಿ ಅಂತಂದರೆ ನಾನು ಅದನ್ನು ಸಹ ಪ್ರಯತ್ನ ಮಾಡ್ತೀನಿ ರೀ. ಒಬ್ಬೊಬ್ಬರು ಇವಾಗೆಲ್ಲ ಗ್ಯಾಸ್ ಸ್ಟವ್ ಬಂದಿದೆ, ಆ ಥರ ಮಾಡಿ ಅಂತೆಲ್ಲ ಕಾಮೆಂಟ್ ಮಾಡಿದ್ರ ರೀ. ಹೌದು, ಇವಾಗ ಗ್ಯಾಸ್ ಸ್ಟವ್ ಮೇಲೆಲ್ಲ ಮಾಡೋದು ಅದೆಲ್ಲ ಮಾಮೂಲಿ ಅಲ್ವಾ, ನಾವು ನೋಡಿದ್ದೀವಿ. ಆದ್ರೆ ನನಗೆ ಹೇಗೆ ಅನ್ನಿಸ್ತು ಅಂತಂದ್ರೆ ಹಿಂದಿನ ಕಾಲದ ಥರ ವೀಡಿಯೋಸ್ಗಳನ್ನ ಮಾಡಬೇಕು. ಯಾಕಂದರೆ ನಾವು ಚಿಕ್ಕವರಿದ್ದಾಗ ನಾವು ಸುತ್ತಮುತ್ತ ಏನು ನೋಡ್ತಾ ಇದ್ವಿ ಅಲ್ರಿ, ಅದನ್ನು ನಾನು ವಿಡಿಯೋದಲ್ಲಿ ಮಾಡಿ ಹಾಕ್ತಾ ಇರೋದು. ಮತ್ತು ಫ್ರೆಂಡ್ಸ್, ಹಬ್ಬ ಎಲ್ಲ ಜೋರಾಗಿ ಆಚರಣೆ ಮಾಡಿದ್ರ? ನಾವು ಅಷ್ಟೇನಿಲ್ರಿ, ಸಿಂಪಲಾಗಿ ಆಚರಣೆ ಮಾಡಿದ್ವಿ ರೀ. ಅದೊಂದು ನನ್ನ ಹುಟ್ಟಿದ ಹಬ್ಬ ನಿನ್ನೆನೇ ಬಂದಿತ್ರಿ, ಹಾಗಾಗಿ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ ನಾನು. ನಿಮ್ಮ ಕಡೆ ಹೇಗೆಲ್ಲ ಆಚರಣೆ ಮಾಡಿದ್ರಿ ಅನ್ನೋದನ್ನು ನನಗೆ ಕಾಮೆಂಟ್ ಮೂಲಕ ತಿಳಿಸ್ರಿ. ಇನ್ನು ನಮ್ಮ ಉತ್ತರ ಕನ್ನಡ ಸೈಡ್ ನೋಡಿದ್ರೆ ಅಲ್ಲಿ ಹೊಲದ ಕಡೆ ಹೋಗ್ಬಿಟ್ಟು ಅಡುಗೆ ಮಾಡಿಕೊಂಡು ಅಲ್ಲೇ ಊಟ ಮಾಡಿ ಬರ್ತಾರೆ ರೀ. ಒಂದೊಂದು ಸಲ ಅಡುಗೆ ಮಾಡೋಕ್ಕಾಗಿಲ್ಲ ಅಂತಂದ್ರೆ ಮನೆಯಿಂದನೇ ತೊಗೊಂಡೋಗಿ ಊಟ ಮಾಡಿ ಬರ್ತಾರೆ ರೀ. ಹೀಗೆಲ್ಲ ಆಚರಣೆ ಮಾಡ್ತಾರೆ ರೀ. ಆಯ್ತು ರೀ ಫ್ರೆಂಡ್ಸ್, ನಾವು ಈ ಚಿಕ್ಕ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ ರೀ. ನಾಳೆಯಿಂದ ನಾನು ವಿಡಿಯೋನ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ ರೀ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.